80/20 ಈ ಒಂದು ಮಾರ್ಗವನ್ನು ನೀವು ಆಹಾರದಲ್ಲಿ ನೀವೇನು ಮಾಡಬೇಕು, ಅನುಸರಣೆ ಮಾಡಬೇಕು. ನಾವು ನಮ್ಮ ಪ್ಯಾಂಕ್ರಿಯಾಸ್ ಮತ್ತು ಬೀಟಾ ಜೀವಕೋಶಗಳನ್ನು ರೆಜ್ಯುವಿನೇಷನ್ ಮಾಡುವ ಆಹಾರಗಳನ್ನು ತಿನ್ನಬೇಕು. ಆ ರೆಜ್ಯುವಿನೇಷನ್ ಮಾಡುವ ಆಹಾರಗಳು ಯಾವುದು ಅಂದರೆ, ಜಗತ್ತಿನ ಯಾವುದೇ ಜೀವರಾಶಿಗಳನ್ನು ನೀವು ಗಮನಿಸಿ ನೋಡಿ, ಯಾವ ಜೀವರಾಶಿಗಳಿಗೂ ಕೂಡ ಇಂತಹ ಡಯಾಬಿಟಿಸು, BP, sugar ಯಾವ ಕಾಯಿಲೆಗಳು ಬಂದಿಲ್ಲ. ಲೈಫ್ ಸ್ಟೈಲಿನಿಂದ ನಿಮ್ಮ ಡಯಾಬಿಟಿಸನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥ ಕ್ರಮ ನಾವು ಒಂದನ್ನ ಪ್ರಯೋಗ ಮಾಡಿ ಇದರ ಬಗ್ಗೆ ರಿಸರ್ಚ್ ಮಾಡಿದಾಗ ಒಂದು ವಿಚಾರವನ್ನ ನಾವು ಬಹಳ ಸ್ಪಷ್ಟವಾಗಿ ತಿಳ್ಕೊಂಡ್ವಿ.
BP, sugar, ಮಲಮೂತ್ರ ವಿಸರ್ಜನೆ ಯಾವುದೂ ಕ್ಲಿಯರ್ ಆಗ್ತಾ ಇರಲಿಲ್ಲ.
ನನಗೆ ಶುಗರು, BP ಎಲ್ಲ ಇತ್ತು.
ಕೈ ನೋವು ಜಾಸ್ತಿ ಇತ್ತು.
ಕೂಡ ಸೋರಿಯಾಸಿಸ್ ಅನ್ನೋ ಕಾಯಿಲೆ ಇತ್ತು.
ಸ್ಕಿನ್ ಅಲರ್ಜಿ ಇತ್ತು.
ನಮಗೆ ಬ್ಯಾಕ್ ಪೇನ್ ಜಾಸ್ತಿ ಇತ್ತು.
ಸುಮಾರು 10-15 ವರ್ಷದಿಂದ ಪೈಲ್ಸ್ ಇತ್ತು.
ಯೂರಿಕ್ ಆಸಿಡ್ ಜಾಸ್ತಿ ಇತ್ತು.
ಇದಕ್ಕಿದ್ದಂಗೆ ಕಿಡ್ನಿಯಲ್ಲಿ ಪ್ರಾಬ್ಲಮ್ ಆಗಿ ಕ್ರಿಯೇಟಿನ್ ಲೆವೆಲ್ ರೈಸ್ ಆಗಿಬಿಟ್ಟಿತ್ತು.
ನನಗೆ ಸುಮಾರು 3-4 ವರ್ಷದಿಂದ ಗ್ಯಾಸ್ಟ್ರಿಕ್ ಆಸಿಡ್ ರಿಫ್ಲೆಕ್ಸ್ ಅಂತ ಪ್ರಾಬ್ಲಮ್ ಇತ್ತು.
ನನಗೆ ಇದು ಪಿತ್ತಕೋಶದಲ್ಲಿ ಕಲ್ಲಿನ ಪ್ರಾಬ್ಲಮ್ ಇತ್ತು.
ಮೂರು ಕಂತುಗಳಲ್ಲಿ ನಾನು ಔಷಧಿ ತೊಗೊಂಡೆ. ಇವಾಗೆಲ್ಲ ಚಕ್ಕವಾಗಿ ಚೆನ್ನಾಗಿದೆ.
ಮೆಡಿಸಿನ್ ತಗೊಂಡಾದ್ಮೇಲೆ ಒಂದು ತಿಂಗಳಲ್ಲೇ ಮುಗಿದೋಯ್ತು ನನಗೆ.
ನನಗೆ ಒಂದು ತಿಂಗಳಲ್ಲೇ ನನಗೆ ಒಳ್ಳೆ ರಿಸಲ್ಟ್ ಸಿಕ್ತು.
ಸೊ ಇಲ್ಲಿ ಬಂದಮೇಲೆ ಆಲ್ಮೋಸ್ಟ್ 80% ಕ್ಯೂರ್ ಆಗಿದೆ.
ಆಮೇಲೆ ಒಂದು ತಿಂಗಳಿಗೆ ಫುಲ್ ಸುಮಾರು ಒಂದು 50% ಇಂಪ್ರೂವ್ ಆಗೋನೆ.
ಫುಲ್ 90% ಕಮ್ಮಿ ಆಗಿದೆ.
80% ಪಾಸ್ ಆಗಿದೆ.
ಟ್ರೀಟ್ಮೆಂಟ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಸಕ್ಕರೆ ಕಾಯಿಲೆಯನ್ನ ರಿವರ್ಸ್ ಮಾಡ್ಕೊಳ್ಳೋದು ಹೇಗೆ ಈ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಸಕ್ಕರೆ ಕಾಯಿಲೆಗೆ ಪ್ರಮುಖವಾಗಿ ಕಾರಣಗಳನ್ನು ತಿಳ್ಕೋಬೇಕು. ಕಾರಣಗಳು ಅಂತ ಹೇಳಿದ್ರೆ ನಮ್ಮ ಲೈಫ್ ಸ್ಟೈಲ್, ನಮ್ಮ ಫುಡ್ ಸ್ಟೈಲೇ ಸಕ್ಕರೆ ಕಾಯಿಲೆಗೆ ಮೂಲ ಕಾರಣ. ಇದನ್ನ life style disorder, food style disorder ಅಂತ ಕರೀತಾರೆ. ಹಾಗಿದ್ರೆ ಈ ಸಕ್ಕರೆ ಕಾಯಿಲೆಯ ಕಾರಣಗಳನ್ನ ನಾವು ನೋಡೋದಾದ್ರೆ, ನಂಬರ್ 1, ಆಹಾರದಲ್ಲಿ ಹೆಚ್ಚು ಕಾರ್ಬೋಹೈಡ್ರೇಟ್ ಇರುವ ಆಹಾರ ತಿನ್ನೋದು. ಇನ್ನು ಎರಡನೇ ಕಾರಣ ಯಾವುದು ಅಂತ ಹೇಳಿದ್ರೆ, ನಾವು ಆಹಾರದಲ್ಲಿ ಜಂಕ್ ಫುಡ್ಗಳನ್ನ, ಫಾಸ್ಟ್ ಫುಡ್ಗಳನ್ನ ಹೆಚ್ಚಾಗಿ ಸೇವನೆ ಮಾಡ್ತಾ ಇರ್ತಕ್ಕಂಥದ್ದು. ಮೂರನೇ ಕಾರಣ ದುಶ್ಚಟಗಳು, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸಾರಾಯಿ. ನಾಲ್ಕನೇ ಕಾರಣ ಆಹಾರದಲ್ಲಿ ಬಹಳ ಮುಖ್ಯವಾಗಿ ರಿಫೈನ್ಡ್ ಪ್ರಾಡಕ್ಟ್ಗಳನ್ನು ಬಳಸೋದು. Refined oil, refined sugar, refined ಉಪ್ಪು, ಮೈದಾ, ಇವೆಲ್ಲ ಕಾರಣಗಳು ಸಕ್ಕರೆ ಕಾಯಿಲೆ ಬರಲಿಕ್ಕೆ ಮೂಲ ಕಾರಣಗಳು. ಇನ್ನ ಒಂದು ಐದನೇ ಕಾರಣ ಫುಡ್ ಅಲ್ಲಿ ಅಂದ್ರೆ ಸಮಯಕ್ಕೆ ಸರಿಯಾಗಿ ಆಹಾರವನ್ನ ಸೇವನೆ ಮಾಡದೇ ಇರೋದು. ಇದಾಯ್ತು, ಇದು ನಮ್ಮ ಫುಡ್ ಸ್ಟೈಲ್ ಕಾರಣದಿಂದಾಗಿ ಡಯಾಬಿಟಿಸ್ ಬರ್ತಕ್ಕಂಥದ್ದು. ಲೈಫ್ ಸ್ಟೈಲ್ ಕಾರಣದಿಂದಾಗಿ ಅಕಾಲಿಕ ಶಯನ ಜಾಗರಣ ಅಪಮೃತ್ಯುವಿಗೆ ಕಾರಣ ಅಂತ ಹೇಳ್ತಾರೆ. ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳೋದ್ರಿಂದ ನಮ್ಮಲ್ಲಿ ಎಂಡೋಕ್ರೈನ್ ಸಿಸ್ಟಮ್ ಹಾಳಾಗುತ್ತೆ, ಬಯಾಲಜಿಕಲ್ ಕ್ಲಾಕಿನಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಬಯಾಲಜಿಕಲ್ ಕ್ಲಾಕ್ ಅಂದ್ರೆ ಜೈವಿಕ ಗಡಿಯಾರ. ಯಾವಾಗ ನಮ್ಮ ಜೈವಿಕ ಗಡಿಯಾರ ಹದ ತಪ್ಪುತ್ತೆ, ಆವಾಗ ನಮ್ಮ ಎಂಡೋಕ್ರೈನ್ ಸಿಸ್ಟಮ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಗ್ರಂಥಿಗಳ ಆ ಒಂದು ಕ್ರಿಯಾಶಕ್ತಿ ಹಾಳಾಗೋಗುತ್ತೆ. ಎಂಡೋಕ್ರೈನ್ ಸಿಸ್ಟಮ್ ಅಂತ ಹೇಳಿದ್ರೆ ನಮ್ಮ ಹಾರ್ಮೋನ್ ವ್ಯವಸ್ಥೆ. ಶರೀರದಲ್ಲಿ ನ್ಯಾಚುರಲ್ ಆಗಿನೇ ಕೆಮಿಕಲ್ ಹಾರ್ಮೋನ್ಸ್ಗಳ ಉತ್ಪತ್ತಿ ಆಗ್ತದೆ. ನ್ಯಾಚುರಲ್ ಕೆಮಿಕಲ್ ಸೋರ್ಸ್ ಹಾರ್ಮೋನ್ಸ್ಗಳು ಅಂತ ಹೇಳ್ತಾರೆ ಅವಕ್ಕೆ. ಅಂತ ಹಾರ್ಮೋನ್ಗಳಲ್ಲಿ ಇನ್ಸುಲಿನ್ ಕೂಡ ಒಂದು ಹಾರ್ಮೋನ್. ಹಲವಾರು ಹಾರ್ಮೋನ್ಗಳಿದಾವೆ, ಪ್ರೊಜೆಸ್ಟರಾನ್, ಟೆಸ್ಟೋಸ್ಟೆರಾನಿನ್, ಈಸ್ಟ್ರೋಜನ್, ಥೈರಾಯ್ಡು, ಆಮೇಲೆ ಡೋಪಮಿನು, ಮೆಲಾಟೋನಿನ್ನು, ಆಕ್ಸಿಟೋಸಿನ್, ಇಂಥ ಹಲವಾರು ಹಾರ್ಮೋನ್ಗಳ ಸೆಕ್ರೇಷನ್ ಶರೀರದಲ್ಲಿ ಆಗ್ತಾ ಇರ್ತದೆ. ಅದರಲ್ಲಿ ಇನ್ಸುಲಿನ್ ಅನ್ನತಕ್ಕಂಥದ್ದು ಕೂಡ ಒಂದು ಹಾರ್ಮೋನ್. ಈ ಹಾರ್ಮೋನು ವ್ಯತ್ಯಾಸ ಆಗೋದು ಯಾವಾಗ ಅಂತ ಹೇಳಿದ್ರೆ ನಮ್ಮ ದಿನಚರಿ ವ್ಯತ್ಯಾಸ ಆದಾಗ. ಜಗತ್ತಿನ ಯಾವುದೇ ಜೀವರಾಶಿಗಳನ್ನು ನೀವು ಗಮನಿಸಿ ನೋಡಿ, ಯಾವ ಜೀವರಾಶಿಗಳಿಗೂ ಕೂಡ ಇಂತಹ ಡಯಾಬಿಟಿಸು, BP, sugar ಯಾವ ಕಾಯಿಲೆಗಳು ಬಂದಿಲ್ಲ. ಕಾರಣ, ಅವು ನಿಸರ್ಗದ ನಿಯಮವನ್ನ ಪಾಲನೆ ಮಾಡ್ತವೆ. ನಾವು ಒಂದನ್ನ ಪ್ರಯೋಗ ಮಾಡಿ ಇದರ ಬಗ್ಗೆ ರಿಸರ್ಚ್ ಮಾಡಿದಾಗ ಒಂದು ವಿಚಾರವನ್ನ ನಾವು ಬಹಳ ಸ್ಪಷ್ಟವಾಗಿ ತಿಳ್ಕೊಂಡ್ವಿ. ಯಾವ ಪ್ರಾಣಿ ಪಕ್ಷಿಗಳು ಆ ಒಂದು ದಿನಚರಿಯನ್ನ ಸರಿಯಾಗಿ ಫಾಲೋ ಮಾಡ್ತವೆ, ಅವುಗಳಿಗೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಅದು ಹೇಗೆ ಅನ್ನೋದನ್ನ ರಿಸರ್ಚ್ ಮಾಡ್ಲಿಕ್ಕೆ ಒಂದು ಇಲಿ ಮೇಲೆ ನಾವು ಪ್ರಯೋಗ ಮಾಡಿದಾಗ, ಇಲಿ ಯಾವತ್ತು ರಾತ್ರಿ ಆಹಾರ ಸೇವನೆ ಮಾಡುತ್ತೆ, ಬೆಳಗ್ಗೆ ಆಹಾರ ಸೇವನೆ ಮಾಡೋದಿಲ್ಲ ಇಲಿ. ಆ ಇಲಿಯನ್ನ ಒಂದು ಬೋನ್ನಲ್ಲಿ ಕೂಡ ಹಾಕಿ ಅದಕ್ಕೆ ಬೆಳಗ್ಗೆ ಆಹಾರ ಕೊಟ್ಟು ಒಂದು ತಿಂಗಳ ನಂತರ ಅದರ ಬ್ಲಡ್ ಪರೀಕ್ಷೆಯನ್ನ ಮಾಡಿದಾಗ, ರಕ್ತ ಪರೀಕ್ಷೆಯನ್ನ ಮಾಡಿದಾಗ ಅದಕ್ಕೆ BP, sugar, cholesterol ಎಲ್ಲ ಜಾಸ್ತಿ ಆಗಿದೆ. ನಾವೇನ್ ಮಾಡ್ತೇವೆ, ರಾತ್ರಿ 9 ಗಂಟೆ, 10 ಗಂಟೆ, 11 ಗಂಟೆ, 12 ಗಂಟೆಗೆಲ್ಲ ಸೇವನೆ ಮಾಡ್ತೇವೆ ಆಹಾರ. ಇದು ಅತ್ಯಂತ ಅಪಾಯಕಾರಿ ಡಯಾಬಿಟಿಸ್ ಬರ್ಲಿಕ್ಕೆ ಮೂಲ ಕಾರಣ. ಸೂರ್ಯ ಮುಳುಗಿದ ಮೇಲೆ ಆಹಾರ ಸೇವನೆ ಮಾಡೋದು ಹಲವಾರು ರೋಗಗಳಿಗೆ, ಸುಮಾರು 300ಕ್ಕೂ ಹೆಚ್ಚು ರೋಗಗಳಿಗೆ ಕಾರಣ ಆಗ್ತದೆ. ಅದಕ್ಕೆ ಡಯಾಬಿಟಿಸ್ ಕೂಡ ಅದರಲ್ಲಿ ಒಂದು. ಅದಕ್ಕೆ ರಾತ್ರಿ ಸೂರ್ಯಾಸ್ತದ ಒಳಗಡೆನೆ ಲೈಟ್ ಇರುವ ಆಹಾರಗಳನ್ನು, ಲೈಟ್ ಅಂದ್ರೆ ಲಘು ಆಹಾರಗಳನ್ನು ಸೇವನೆ ಮಾಡೋದು ಬಹಳ ಮುಖ್ಯ. ಇದು ಲೈಫ್ ಸ್ಟೈಲ್. ಲೈಫ್ ಸ್ಟೈಲ್ ಇದನ್ನ ಸರಿಯಾಗಿ ನಾವು ಫಾಲೋ ಮಾಡದೇ ಇದ್ರೆ ನಮ್ಮ ಡಯಾಬಿಟಿಸ್ ಯಾವುದೇ ಕಾರಣಕ್ಕೂ ನಿವಾರಣೆ ಆಗೋದಿಲ್ಲ. ಅದಕ್ಕಾಗಿ ರಾತ್ರಿ 6:30, ಹೆಚ್ಚಂದ್ರೆ 7 ಗಂಟೆ ಒಳಗಡೆ ನಾವೇನ್ ತಿನ್ನಬೇಕು? ಬೇಯಿಸಿರೋ ತರಕಾರಿ ತಿನ್ಬೋದು, ಸಿರಿಧಾನ್ಯಗಳ ಗಂಜಿ ಕುಡಿಬೋದು, ಹಾಗೂ ಹಣ್ಣು ತಿನ್ಬೋದು. ಹಣ್ಣು ತಿನ್ನೋದ್ರಿಂದ ನಿಮ್ಮ ಡಯಾಬಿಟಿಸ್ ಜಾಸ್ತಿ ಆಗೋದಿಲ್ಲ. ಹಣ್ಣಿನಲ್ಲಿರೋದು ಫ್ರಕ್ಟ್ರೋಸ್ ಸ್ವೀಟ್. ಸುಕ್ರೋಸ್ ಇಂದ ಶುಗರ್ ಜಾಸ್ತಿ ಆಗುತ್ತೆ ಹೊರತು ಫ್ರಕ್ಟ್ರೋಸ್ ಇಂದ ಶುಗರ್ ಜಾಸ್ತಿ ಆಗೋದಿಲ್ಲ. ಬ್ಲಡ್ ಶುಗರ್ ಅಂತಾರೆ ಹೊರತು ಬ್ಲಡ್ ಫ್ರಕ್ಟ್ರೋಸ್ ಅಂತ ಹೇಳೋದಿಲ್ಲ. ನಮಗೆ ಬಹಳ ದೊಡ್ಡ ಮಿಥ್ಯೆ ಇದೆ, ಹಣ್ಣು ತಿಂದ್ರೆ ಶುಗರ್ ಜಾಸ್ತಿ ಆಗುತ್ತೆ ಅಂತ. ದಯವಿಟ್ಟು ಅದನ್ನ ನಂಬಕ್ ಹೋಗ್ಬೇಡಿ, ಸುಳ್ಳು. ಹಣ್ಣು ತಿನ್ನೋದ್ರಿಂದ ಅದರಲ್ಲಿರ್ತಕ್ಕಂಥ ಎಂಜೈಮ್ಸ್ಗಳು, ಅದರಲ್ಲಿರ್ತಕ್ಕಂಥ ಜೀವಸತ್ವಗಳು, ಅದರಲ್ಲಿರ್ತಕ್ಕಂಥ ನೈಟ್ರಿಕ್ ಆಕ್ಸೈಡ್, ಅದರಲ್ಲಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ ಮತ್ತೆ ಪುನಃ ನಮ್ಮ ಆ ಒಂದು ಪ್ಯಾಂಕ್ರಿಯಾಸ್ ಅನ್ನ, ಬೀಟಾ ಸೆಲ್ಸ್ ಗಳನ್ನ ರೆಜುವಿನೇಷನ್ ಮಾಡ್ತವೆ. ಪ್ಯಾಂಕ್ರಿಯಾಸ್ ಅಂದ್ರೆ ಏನು? ಪ್ಯಾಂಕ್ರಿಯಾಸ್ ಅಂದ್ರೆ ಒಂದು ಫ್ಯಾಕ್ಟರಿ ಇದ್ದಂಗೆ. ಬೀಟಾ ಸೆಲ್ಸ್ ಅಂತ ಹೇಳಿದ್ರೇನು? ಅದರಲ್ಲಿರ್ತಕ್ಕಂಥ ಕೆಲಸಗಾರ ಇದ್ದಂಗೆ. ಆ ಒಂದು ಬೀಟಾ ಸೆಲ್ಸ್ ಗಳು ಉತ್ಪತ್ತಿ ಮಾಡ್ತಕ್ಕಂಥ ಪ್ರೊಡಕ್ಷನ್ ಯಾವುದು? ಅದೇ ಇನ್ಸುಲಿನ್. ಹೀಗೆ ಫ್ಯಾಕ್ಟ್ರಿನೂ ಸರಿಯಾಗಿರಬೇಕು, ಫ್ಯಾಕ್ಟ್ರಿಯಲ್ಲಿ ಪವರ್ ಸಪ್ಲೈ ಚೆನ್ನಾಗಿರಬೇಕು, ಕೆಲಸಗಾರರು ಚೆನ್ನಾಗಿರ್ಬೇಕು. ಅಂದ್ರೆ ಪ್ಯಾಂಕ್ರಿಯಾಸು ಸರಿಯಾಗಿರ್ಬೇಕು, ಬೀಟಾ ಜೀವಕೋಶಗಳು ಸರಿಯಾಗಿರ್ಬೇಕಂದ್ರೆ ನಾವು ನಮ್ಮ ಪ್ಯಾಂಕ್ರಿಯಾಸ್ ಮತ್ತು ಬೀಟಾ ಜೀವಕೋಶಗಳನ್ನ ರೆಜ್ಯುವಿನೇಷನ್ ಮಾಡುವ ಆಹಾರಗಳನ್ನು ತಿನ್ನಬೇಕು. ಆ ರೆಜ್ಯುವಿನೇಷನ್ ಮಾಡುವ ಆಹಾರಗಳು ಯಾವುದು ಅಂದ್ರೆ ಸೊಪ್ಪು, ತರಕಾರಿ, ಹಣ್ಣುಗಳು. ಅದಕ್ಕೆ ನೀವು ಆಹಾರದಲ್ಲಿ ಹೆಚ್ಚಾಗಿ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಬಳಸೋದು. ಅದರ ಜೊತೆ ಜೊತೆಗೆ ನೀವು ರಾತ್ರಿ ಕೇವಲ ಸೊಪ್ಪು, ತರಕಾರಿ, ಹಣ್ಣುಗಳನ್ನೇ ಆಹಾರವಾಗಿ ಸೇವನೆ ಮಾಡೋದು. ಇದು ನಿಮ್ಮ ಲೈಫ್ ಸ್ಟೈಲಿನಿಂದ ನಿಮ್ಮ ಡಯಾಬಿಟಿಸ್ ಅನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥ ಕ್ರಮ. 80/20 ಈ ಒಂದು ಮಾರ್ಗವನ್ನ ನೀವು ಆಹಾರದಲ್ಲಿ ನೀವೇನ್ ಮಾಡಬೇಕು, ಅನುಸರಣೆ ಮಾಡಬೇಕು. ಅಂದರೆ 80% ನೀವೇನ್ ಮಾಡಬೇಕು, 80% ನಿಮ್ಮ ಆಹಾರದಲ್ಲಿ ಪಲ್ಯ, ಸಾಂಬಾರು, ಸಲಾಡು, ಹಣ್ಣುಗಳಿರ್ಬೇಕು. ಇನ್ನು 20% ಅನ್ನ, ರೊಟ್ಟಿ, ಮುದ್ದೆ, ಚಪಾತಿ ನೀವೇನ್ ಬೇಕಾದ್ರೂ ತಿನ್ಬೋದು. ಹೀಗೆ 80-20 ಈ ಒಂದು ಫಾರ್ಮುಲಾದಲ್ಲಿ ನೀವು ಆಹಾರವನ್ನು ಸೇವನೆ ಮಾಡಿದಾಗ ನಿಮ್ಮಲ್ಲಿ ಏನಾಗುತ್ತೆ, ಕಾರ್ಬೋಹೈಡ್ರೇಟ್ನ ಪ್ರಮಾಣ ಕಮ್ಮಿ ಆಗುತ್ತೆ. ಕಾರ್ಬೋಹೈಡ್ರೇಟ್ನ ಪ್ರಮಾಣ ಕಮ್ಮಿ ಆಗೋದ್ರ ಮೂಲಕವಾಗಿ ನಿಮ್ಮ ಗ್ಲೈಸಿಮಿಕ್ ಇಂಡೆಕ್ಸ್ ಸಂಪೂರ್ಣವಾಗಿ ಬ್ಯಾಲೆನ್ಸ್ ಆಗುತ್ತೆ. ಇದರಿಂದ ಡಯಾಬಿಟಿಸ್ ಕಂಪ್ಲೀಟ್ ಆಗಿ ರಿವರ್ಸ್ ಆಗುತ್ತೆ. ಸಿರಿಧಾನ್ಯಗಳನ್ನು ಹೆಚ್ಚಾಗಿ ಸೇವನೆ ಮಾಡೋದನ್ನ ಕಲೀರಿ. ಇದರಿಂದ ಸಕ್ಕರೆ ಏನಾಗುತ್ತೆ, ನಿಧಾನವಾಗಿ ರಕ್ತಕ್ಕೆ ಸೇರುತ್ತೆ. ಸ್ಪೀಡಾಗಿ ರಕ್ತಕ್ಕೆ ಸೇರ್ತಕ್ಕಂಥ ಶುಗರ್ನ ರಕ್ತಕ್ಕೆ ಸೇರಿಸ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡೋದಕ್ಕಿಂತ ನಿಧಾನವಾಗಿ ಸಕ್ಕರೆಯನ್ನ ಈ ಒಂದು ರಕ್ತಕ್ಕೆ ಸೇರಿಸ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡೋದು ಸಕ್ಕರೆ ಕಾಯಿಲೆಗೆ ಸಂಪೂರ್ಣವಾಗಿರ್ತಕ್ಕಂಥ ಪರಿಹಾರ ಆಗ್ತದೆ. ನಾವು ಸಕ್ಕರೆ ಕಾಯಿಲೆ ರೋಗಶಾಸ್ತ್ರವನ್ನು ನೋಡೋದಾದ್ರೆ pathophysiology of diabetes ಇದನ್ನು ನೋಡೋದಾದ್ರೆ ಟೈಪ್ 1 ಡಯಾಬಿಟಿಸ್ ಅಲ್ಲಿ ಏನಿರ್ತದೆ, ಇನ್ಸುಲಿನ್ ಉತ್ಪತ್ತಿ ತೀರಾ ಕಮ್ಮಿ ಇರ್ತದೆ. ಇನ್ಸುಲಿನ್ ಉತ್ಪತ್ತಿನೇ ಇರೋದಿಲ್ಲ, ಪ್ಯಾಂಕ್ರಿಯಾಸ್ ಡೆಡ್ ಅಂತ ಹೇಳ್ತಾರೆ. ಅದನ್ನ ನಂಬಕ್ ಹೋಗ್ಬೇಡಿ. ಪ್ಯಾಂಕ್ರಿಯಾಸ್ ಯಾವತ್ತೂ ಡೆಡ್ ಆಗೋದಿಲ್ಲ. ನಮ್ಮ ಯಾವುದೇ ಅಂಗ ಆಗಲಿ ನಾವು ಸಾಯೋವರೆಗೂ ಅವು ಸಾಯೋದಿಲ್ಲ. ಅದಕ್ಕೆ ಪ್ಯಾಂಕ್ರಿಯಾಸ್ ಅನ್ನ ರೆಜ್ಯುನೇಷನ್ ಮಾಡಬೇಕು. ಅದಕ್ಕಾಗಿ ನಾವೇನ್ ಮಾಡಬೇಕು, ಪ್ಯಾಂಕ್ರಿಯಾಸ್ ಜೀವಕೋಶಗಳ ರೆಜ್ಯುನೇಷನ್ ಮಾಡತಕ್ಕಂಥ ಆಹಾರಗಳನ್ನು ತಿನ್ನಬೇಕು. Life style, food style follow ಮಾಡಬೇಕು. ಅದಕ್ಕಾಗಿ ಟೈಪ್ 1 ಡಯಾಬಿಟಿಸ್ ಅಲ್ಲಿ ಏನಿರ್ತದೆ, ಇನ್ಸುಲಿನ್ ಉತ್ಪತ್ತಿ ತುಂಬಾ ಕಡಿಮೆ ಇರ್ತದೆ. ಆವಾಗ ಏನಾಗುತ್ತೆ, ಇನ್ಸುಲಿನ್ ಅಂತಕ್ಕಂಥದ್ದು ಹೇಗೆ ಕೆಲಸ ಮಾಡ್ತದೆ ಅಂದ್ರೆ ಒಂಥರ ಬೀಗದ ಕೈ ಇದ್ದಂಗೆ ಕೆಲಸ ಮಾಡ್ತದೆ. ನಮ್ಮ ಶರೀರದಲ್ಲಿ ಸೆಲ್ಸ್ಗಳಿದಾವೆ, blood cell, muscle cell, skin cell, brain cell, heart cell, liver cell, lung cell, ಇವೆಲ್ಲ ಸೆಲ್ಸ್ಗಳಿದಾವೆ. One cell is equal to one body, one body is equal to one universe. ಈ ಎಲ್ಲಾ ಸೆಲ್ಸ್ಗಳನ್ನ ಓಪನ್ ಮಾಡುವ ಕೆಲಸವನ್ನ ಇನ್ಸುಲಿನ್ ಮಾಡ್ತದೆ. ಬೀಗದ ಕೈ ಇದ್ದಂಗೆ ಸೆಲ್ಸ್ ಗಳಿಗೆ ಬೀಗ ಇರ್ತದೆ. ಆ ಬೀಗವನ್ನ ಸೆಲ್ ರಿಸೆಪ್ಟರ್ ಅಂತ ಹೇಳ್ತಾರೆ. ಆ ಸೆಲ್ ರಿಸೆಪ್ಟರ್ ಅನ್ನ ಓಪನ್ ಮಾಡಿದಾಗ ಇದೇನಿರ್ತದೆ, ನಾವು ತಿಂದಿರುವ ಆಹಾರದಲ್ಲಿ ನ್ಯೂಟ್ರಿಷನ್ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗಿರ್ತದೆ. ಅದೆಲ್ಲ ಹೋಗಿ ಸೆಲ್ಸ್ ಒಳಗಡೆ ಹೋಗಿ ಅದು ATP, adenosine triphosphate ಅಂತಕ್ಕಂಥ ಒಂದು ಮಾಲಿಕ್ಯೂಲ್ ಶಕ್ತಿ ಕಣವಾಗಿ ನಮ್ಮ ಆರೋಗ್ಯದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಜೀವಸತ್ವವನ್ನು ಅದು ಕ್ರಿಯಾಶೀಲಗೊಳಿಸುತ್ತೆ. ಶಕ್ತಿಗೆ ಮುಖ್ಯವಾಗಿ ಗ್ಲೂಕೋಸ್ ಬೇಕು, ಪೆಟ್ರೋಲ್ ಇದ್ದಂಗೆ. ಆದರೆ ಅದು ಸಮರ್ಪಕವಾಗಿ ನಮ್ಮ ಕೋಶಗಳಿಗೆ ತಲುಪದೇ ಇದ್ದಾಗ ಇನ್ಸುಲಿನ್ ಏನಾಗುತ್ತೆ, ಅದು ತುಂಬಾ ಕಡಿಮೆ ಇದ್ದಾಗ ಸಕ್ಕರೆ ಅಂಶ ಆ ಒಂದು ರಕ್ತದಲ್ಲಿ ಉಳ್ಕೊಳ್ತದೆ. ಅದನ್ನೇ ಬ್ಲಡ್ ಶುಗರ್ ಅಂತ ಹೇಳ್ತಾರೆ. ಇದು ಟೈಪ್ 1 ಡಯಾಬಿಟಿಸಿನ ಪ್ಯಾಥೋಫಿಸಿಯಾಲಜಿ. ಟೈಪ್ 2 ಡಯಾಬಿಟಿಸಿನ ಪ್ಯಾಥೋಫಿಸಿಯಾಲಜಿ ಹೇಗೆ ಅಂದ್ರೆ, ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇರುತ್ತೆ, ಆದರೆ ಅಲ್ಲಿ ಸೆಲ್ ರಿಸೆಪ್ಟರ್ಗಳಲ್ಲಿ ತೊಂದರೆ ಇರ್ತದೆ. ಸೆಲ್ ರಿಸೆಪ್ಟರ್ಗಳು ಸರಿಯಾಗಿ ಓಪನ್ ಆಗೋದಿಲ್ಲ. ಬೀಗ ಇದೆ, ಬೀಗದ ಕೈ ಇದೆ, ಆದರೆ ಬೀಗ ತುಕ್ಕು ಹಿಡಿದಿದೆ, ಓಪನ್ ಆಗ್ತಾ ಇಲ್ಲ. ಅದಕ್ಕೆ ಏನ್ ಮಾಡಬೇಕು, ಆ ಬೀಗಗಳನ್ನ ಅಂದ್ರೆ ಸೆಲ್ ರಿಸೆಪ್ಟರ್ಗಳನ್ನ ನಾವು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು, ರೀಬ್ಯಾಲೆನ್ಸ್ ಮಾಡ್ಕೊಳ್ಬೇಕು. ಅದರಿಂದ ಟೈಪ್ 2 ಡಯಾಬಿಟಿಸ್ ರಿವರ್ಸ್ ಆಗುತ್ತೆ. ಟೈಪ್ 1 ಡಯಾಬಿಟಿಸ್ ರಿವರ್ಸ್ ಆಗ್ಬೇಕಂದ್ರೆ ಪ್ಯಾಂಕ್ರಿಯಾಸ್ ಬೀಟಾ ಸೆಲ್ ಅನ್ನ ರೆಜ್ಯುನೇಷನ್ ಮಾಡೋದು. ಟೈಪ್ 2 ಡಯಾಬಿಟಿಸ್ ರಿವರ್ಸ್ ಆಗ್ಬೇಕಂದ್ರೆ ನಮ್ಮ ಸೆಲ್ ರಿಸೆಪ್ಟರ್ಗಳನ್ನ ರೆಜ್ಯುನೇಷನ್ ಮಾಡೋದು. ಅದನ್ನು ರೆಜ್ಯುನೇಷನ್ ಮಾಡೋ ಫುಡ್ ಸ್ಟೈಲು, ಲೈಫ್ ಸ್ಟೈಲೇ ನಾನು ಮೊದಲು ಹೇಳಿದ್ದು. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಸೇವನೆ ಮಾಡೋದು, ಸಮಯಕ್ಕೆ ಸರಿಯಾಗಿ ಮಲಗಿ ಸಮಯಕ್ಕೆ ಸರಿಯಾಗಿ ಏಳೋದು, ಈ ರೀತಿಯ ಅಭ್ಯಾಸವನ್ನು ನಾವು ರೂಢಿಸ್ಕೊಂಡಾಗ ಕಂಪ್ಲೀಟ್ ಆಗಿ ನಮ್ಮ ಸೆಲ್ ರಿಸೆಪ್ಟರ್ಗಳು ಚೆನ್ನಾಗಾಗ್ತವೆ. ಹಾಗೂ ಟೈಪ್ 1 ಡಯಾಬಿಟಿಸ್ ನಲ್ಲಿ ಪ್ಯಾಂಕ್ರಿಯಾಸ್ ಮತ್ತು ಬೀಟಾ ಸೆಲ್ಗಳನ್ನ ನಾವು ಮತ್ತೆ ರಿಜ್ಯುನೇಷನ್ ಮಾಡ್ಕೋಬಹುದು. ಆ ಟೈಪ್ 1 ಡಯಾಬಿಟಿಸ್ ಅಲ್ಲಿ ಬೀಟಾ ಸೆಲ್ಗಳು ಮತ್ತೆ ಪ್ಯಾಂಕ್ರಿಯಾಸ್ ಯಾಕೆ ತೊಂದರೆಗೊಳಗಾಗುತ್ತೆ ಅಂದ್ರೆ, this is auto immune disease. ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡಿದಾಗ ಅಂತಹ ಸಮಸ್ಯೆಗಳಾಗ್ತವೆ. ಪ್ಯಾಂಕ್ರಿಯಾಸ್ ಮೇಲೆ, ಬೀಟಾ ಜೀವಕೋಶಗಳ ಮೇಲೆ ನಮ್ಮ ಇಮ್ಯುನಿಟಿನೇ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಅದರ ಮೇಲೆ ದಾಳಿ ಮಾಡ್ತದೆ. ಅಂದ್ರೆ ಬೇಲಿನ ಎದ್ದು ಹೊಲ ಮೇದ್ರೆ ಏನಾಗುತ್ತೆ, ತಾಯಿ ಎದೆ ಹಾಲು ನಂಜಾಗಿ ಕೊಲ್ಲುವಡಿ ಇನ್ನಾರಿಗೆ ದೂರಲ್ಲಿ ಕೂಡಲ ಸಂಗಮ ದೇವ. ನಾವು ಯಾರನ್ನ ರಕ್ಷಣೆ ಮಾಡೋರು ಅಂತ ತಿಳ್ಕೊಂಡಿರ್ತೇವೆ, ಅವರೇ ನಮಗೆ ಶಿಕ್ಷೆ ಕೊಟ್ರೆ ನಮ್ಮ ಪರಿಸ್ಥಿತಿ ಏನಾಗಬಾರ್ದು, ಅವರೇ ನಮ್ಮ ವಿರೋಧವಾದ್ರೆ ನಮ್ಮ ಪರಿಸ್ಥಿತಿ ಏನಾಗಬಾರ್ದು. ಸೈನಿಕರು ನಮ್ಮ ದೇಶದ ರಕ್ಷಕರು, ಅವ್ರು ನಮ್ಮ ಮೇಲೆ ವಿರುದ್ಧವಾಗಿ ಕೆಲಸ ಮಾಡಿದ್ರೆ ದೇಶ ಉಳಿತದ ಇಲ್ಲ. ಆಟೋ ಇಮ್ಯೂನ್ ಡಿಸೀಸ್ ಅಲ್ಲಿ ಸುಮಾರು 80ಕ್ಕೂ ಹೆಚ್ಚು ರೋಗಗಳು ಬರೋದು ಇದೇ ರೀತಿಯಾಗಿ. ನಮ್ಮ ಇಮ್ಯೂನ್ ರೆಸ್ಪಾನ್ಸ್ ನಮ್ಮ ವಿರುದ್ಧನೇ ಕೆಲಸ ಮಾಡುತ್ತೆ, ಇದೇ ಆಟೋ ಇಮ್ಯೂನ್ ಡಿಸೀಸ್. ಹಾಗೆ ನಮ್ಮ ಈ ಒಂದು ಇಮ್ಯೂನ್ ಸೆಲ್ಸ್ಗಳು ಬಹಳ ಬೇರೆ ಬೇರೆ ಹೆಸರುಗಳಲ್ಲಿದ್ದಾವೆ. ಯೂಸಿನೋಫಿಲ್ಸು, ಬೇಸೋಫಿಲ್ಸು, ಡೆಂಡ್ರಿಟಿಕ್ ಸೆಲ್ಸು, ಹೀಗೆಲ್ಲ ಇಮ್ಯೂನ್ ಸೆಲ್ಸ್ಗಳಿದಾವಲ್ಲ ಹಲವಾರು, ಅವುಗಳ ನಮ್ಮ ದೇಹದ ಜೀವಕೋಶಗಳ ಮೇಲೆ ಕೆಲಸ ಮಾಡಿದಾಗ ಅದರಿಂದನೇ ಇವೆಲ್ಲ ಸಮಸ್ಯೆಗಳು, ಡಯಾಬಿಟಿಸು, ಅರ್ಥರೈಟಿಸು, ಬ್ರಾಂಕೈಟಿಸು, ಇವೆಲ್ಲ ಸೋರಿಯಾಸಿಸ್ಸು, ಇವೆಲ್ಲ ಸಮಸ್ಯೆಗಳಲ್ಲಿ ಡಯಾಬಿಟಿಸ್ ಕೂಡ, ಡಯಾಬಿಟಿಸ್ ಟೈಪ್ 1 ಕೂಡ ಒಂದು. ಹಾಗಾಗಿ ನಮ್ಮ ಇಮ್ಯುನಿಟಿಯನ್ನ ನಾವು ರೀಬ್ಯಾಲೆನ್ಸ್ ಮಾಡ್ಕೊಳ್ಬೇಕು. ಕೆಲವ್ರು ಏನ್ ಮಾಡ್ತಾರೆ, ಬೇರೆ ಬೇರೆ ಆಟೋ ಇಮ್ಯೂನ್ ಡಿಸೀಸ್ಗಳಿಗೆ ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸಿನ್ ಕೊಡ್ತಾರೆ. ಹಾಗೇನಾದ್ರೂ ಕೊಟ್ರೆ ಏನಾಯ್ತು ಅಂದ್ರೆ ಇನ್ನೂ ಹಾಳಾಗೋಯ್ತು. ಒಬ್ಬ ಹುಚ್ಚಿನಿಗೆ ನಾವು ಬುದ್ಧಿ ಹೇಳಿ ಸರಿ ಮಾಡ್ಬೇಕೇ ಹೊರತು ಅವನನ್ನ ಹೊಡೆದು ಬಡದು ಮೂಲೆ ಗುಂಪು ಮಾಡಿದ್ರೆ ಅವನಿಗೆ ಇನ್ನಷ್ಟು ಹುಚ್ಚಿಡಿತದೆ. ಅದಕ್ಕೆ ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸಿನ್ ಕೊಡೋದಂದ್ರೆ ಹೀಗೇನೆ. ಅದಕ್ಕೆ ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸಿನ್ ತೆಗೆದುಕೊಳ್ಳೋದಕ್ಕಿಂತ ಡೈರೆಕ್ಟ್ ಆಗಿ ಇನ್ಸುಲಿನ್ ತೆಗೆದುಕೊಂಡು ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಳೋದಕ್ಕಿಂತ ನಮ್ಮ ಬೀಟಾ ಸೆಲ್ಸ್ಗಳನ್ನ, ನಮ್ಮ ಪ್ಯಾಂಕ್ರಿಯಾಸ್ ಅನ್ನ ರೆಜ್ಯುವಿನೇಷನ್ ಮಾಡ್ತಕ್ಕಂಥ ಲೈಫ್ ಸ್ಟೈಲ್, ಫುಡ್ ಸ್ಟೈಲ್ ಅನ್ನ ಸರಿ ಮಾಡಿ ನಾವು ನಮ್ಮ ಡಯಾಬಿಟಿಸ್ ಇಂದ ಹೊರಗಡೆ ಬರ್ಬೋದು. ಇದನ್ನ ಯಾರಾದ್ರೂ ಓಪನ್ ಆಗಿ ಹೇಳಿದ್ರೆ ಬಿಲಿಯನ್ ಟ್ರಿಲಿಯನ್ ಗಟ್ಟಲೆ ಔಷಧಿ ವ್ಯಾಪಾರ ನಿಂತು ಹೋಗುತ್ತೆ. ಅದಕ್ಕೆ ನಿಮ್ಗೆ ಯಾರು ಹೇಳೋದಿಲ್ಲ. ಅದಕ್ಕಾಗಿ ನೀವೇನ್ ಮಾಡಬೇಕು, ಲೈಫ್ ಸ್ಟೈಲ್, ಫುಡ್ ಸ್ಟೈಲ್ ಸರಿ ಮಾಡ್ಕೊಳ್ಬೇಕು. ಒಂದೇ ಉದಾಹರಣೆ ಕೊಡ್ತೇನೆ ನಿಮಗೆ, ಒಂದೇ ಉದಾಹರಣೆ ಕೊಡ್ತೇನೆ. ನಿಮ್ಮ ಆಹಾರದಲ್ಲಿ ನೀವೇನ್ ಮಾಡ್ತೀರಿ ಅಂದ್ರೆ ಹೆಚ್ಚು ಕಾರ್ಬೋಹೈಡ್ರೇಟ್ ತಿಂತಾ ಇರ್ತೀರ. 90% ಅಂದ್ರೆ ಒಂದು 8 ರೊಟ್ಟಿ ತಿನ್ನೋದ್ರಲ್ಲಿ ಇಷ್ಟೇ ಪಲ್ಯ ತಿನ್ನೋದು, ಒಂದು ತಟ್ಟೆ ಅನ್ನ ತಿನ್ನೋದು, ಅದರಲ್ಲಿ ಸ್ವಲ್ಪನೇ ಸಾಂಬಾರು ಉಪಯೋಗ ಮಾಡೋದು. ಇದರಿಂದ ಏನಾಗುತ್ತೆ, ಕಾರ್ಬೋಹೈಡ್ರೇಟ್ ಜಾಸ್ತಿ ಆಗುತ್ತೆ, ಪ್ರೋಟೀನು, ವಿಟಮಿನ್ಸ್, ಮಿನರಲ್ಸ್, ಫೈಬರು ಮತ್ತೆ ಕಾರ್ಬೋಹೈಡ್ರೇಟ್, ಈ 5 ಅಂಶಗಳು ಬ್ಯಾಲೆನ್ಸ್ ಇರೋದಿಲ್ಲ. ನಾವು ಹೆಚ್ಚು ಕಾರ್ಬೋಹೈಡ್ರೇಟ್ ತಗೊಂತೀವಿ, 90% ಕಾರ್ಬೋಹೈಡ್ರೇಟ್, ಆ 10% ಅಲ್ಲಿ ಪ್ರೋಟೀನ್, ವಿಟಮಿನ್ಸ್, ಫೈಬರ್, ಮಿನರಲ್ಸ್ ಅಂತ ಹೇಳಿದ್ರೆ ಶರೀರದ ಪೋಷಣೆ ಸರಿಯಾಗಿ ಆಗದೆ, ಶರೀರ ಶುದ್ಧೀಕರಣ ಸರಿಯಾಗಿ ಆಗದೆ ಡಯಾಬಿಟಿಸ್ ಬರ್ತದೆ. ಅದಕ್ಕೆ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಲೈಫ್ ಸ್ಟೈಲ್ ಮತ್ತು ಫುಡ್ ಸ್ಟೈಲ್ ಬಹಳ ಇಂಪಾರ್ಟೆಂಟ್. ಟೈಮ್ ಔಷಧಿ ಆಗಬೇಕು, ಆಹಾರ ಔಷಧಿ ಆಗಬೇಕು. ಸಕ್ಕರೆ ಕಾಯಿಲೆ ಹೇಳ ಹೆಸರಿಲ್ದಂತೆ ಗುಣ ಆಗತ್ತೆ, ಇದು ಸತ್ಯ. ಇದನ್ನು ನೀವು ಮಾಡಿ ನೋಡಿ. ಇದಾಯ್ತು. ಇನ್ನು ಇದಾದ ಮೇಲೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ಹೇಳ್ತೇನೆ. ಆ ಮನೆಮದ್ದುಗಳನ್ನು ನೀವು ಬಳಸೋದ್ರಿಂದ ಡಯಾಬಿಟಿಸ್ ಅನ್ನ ಸಂಪೂರ್ಣವಾಗಿ ನೀವು ರಿವರ್ಸ್ ಮಾಡ್ಕೊಳ್ಬಹುದು. ಫುಡ್ ಸ್ಟೈಲು, ಲೈಫ್ ಸ್ಟೈಲು, ಮನೆಮದ್ದು ಇಷ್ಟೆಲ್ಲ ಆಯ್ತಲ್ಲ. ನಾವು ಹೇಗೆ ಯಾವುದೇ ಕಾಯಿಲೆನ ವಾಸಿ ಮಾಡ್ಕೊಳ್ಬೇಕಂದ್ರೆ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳ್ಕೊಬೇಕು. ಆ ಕಾಯಿಲೆ ವಾಸಿ ಮಾಡ್ಕೊಳ್ಳೋದು ತುಂಬಾ ಈಸಿ ಮೆಥಡ್ ಹುಡುಕ್ಬೇಕು. ಈಸಿ ಮೆಥಡ್ ನಾವೆಲ್ಲ ಹೇಳ್ತಾ ಇರೋದು ಈಸಿ ಮೆಥಡ್. ಎರಡನೇದೇನಂದ್ರೆ ನಮ್ಮಷ್ಟಕ್ಕೆ ನಾವೇ ಮಾಡ್ಕೊಳ್ಬೇಕು ಅದನ್ನ, ಅಂತ ಮೆಥಡ್ ಇರಬೇಕು ಅದು. ಮೂರನೇದೇನು ಅಂತ ಹೇಳಿದ್ರೆ ಖರ್ಚಿಲ್ಲದೆ ಆಗ್ಬೇಕದು. ಇದೆಲ್ಲ ನಾ ಹೇಳ್ತಾ ಇರ್ತಕ್ಕಂಥದ್ದು ಯಾವುದೇ ಖರ್ಚಿಲ್ಲದೆ ಆಗ್ತದೆ, ನಮ್ಮಷ್ಟಕ್ಕೆ ನಾವೇ ಮಾಡ್ಕೋಬಹುದು, ಸುಲಭವಾಗಿ ಮಾಡ್ಕೋಬಹುದು. ಮತ್ತೆ ನಾಲ್ಕನೇ ಮೆಥಡ್ ಏನಂದ್ರೆ ಅದರಲ್ಲಿ ಸೈಡ್ ಎಫೆಕ್ಟ್ ಇರಬಾರ್ದು. ಈ ನಾಲ್ಕು ಮೆಥಡ್ ಇರ್ತಕ್ಕಂಥ ಪದ್ಧತಿಯಿಂದನೇ ಪರಿಪೂರ್ಣ ಆರೋಗ್ಯ. ಇದಿಲ್ಲದೆ ಇದ್ರೆ ನಾವೇನ್ ತಿಂದ್ರು, ಏನ್ ಮಾಡಿದ್ರು, ಎಷ್ಟೇ ಔಷಧಿ ತೆಗೆದುಕೊಂಡ್ರು ಒಂದು ಔಷಧಿಗೆ 100 ಸೈಡ್ ಎಫೆಕ್ಟ್. ಜೀವನ ನರಕ ಯಾತನೆ ಅನುಭವಿಸಿ ಡಯಾಬಿಟಿಸ್ ಔಷಧಿ ತಿಂದು ಕಿಡ್ನಿ ಫೇಲ್ ಆಗಿ, ಹಾರ್ಟ್ ಅಟ್ಯಾಕ್ ಆಗಿ, ಬ್ರೈನ್ ಹೆಮರೇಜ್ ಆಗಿ, ಗ್ಯಾಂಗ್ರೀನ್ ಆಗಿ, ಕಣ್ಣು ಹೋಗಿ ನರಕನೇ ನರಕ. ಸುಮಾರು ಸೈಡ್ ಎಫೆಕ್ಟಿಂದ ಮನುಷ್ಯರ ಜೀವನ ಹೆಂಗಾಗುತ್ತೆ ಅಂದ್ರೆ ಅದೊಂಥರ ಯಾಕಾದ್ರೂ ಹುಟ್ಟಿದ್ನಪ್ಪ ಅಂತಕ್ಕಂಥ ವೇದನೆ ಜೀವನದಲ್ಲಿ. ಅದಿಲ್ಲ. ಜೀವನ ಅಂತ ಹೇಳಿದ್ರೆ ಸಂತೋಷಮಯವಾಗಿ ಜೀವಿಸ್ಲಿಕ್ಕೆ ಬಂದಿರೋದು. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ರೋಗವನ್ನ ಸರಿಯಾಗಿ ತಿಳ್ಕೊಬೇಕು. ರೋಗದ ಯಾವ ರೋಗ ಬರ್ತದಲ್ಲ ಅದ್ರಲ್ಲಿ ಏನೋ ಇಂಗ್ಲೀಷಲ್ಲಿ ಹೇಳಿದ್ರೆ ನಮ್ಗೆ ಅರ್ಥ ಆಗದೇ ಇರೋ ಭಾಷೆಯಲ್ಲಿ ಹೇಳಿದ್ರೆ ನಮ್ಗೆ ಅರ್ಥ ಆಗೋದಿಲ್ಲ. ಆ ರೋಗವನ್ನ, ರೋಗದ ಲಕ್ಷಣಗಳನ್ನ, ರೋಗದ ಒಂದು ಕಾರಣಗಳನ್ನ ಕನ್ನಡದಲ್ಲಿ ಹೇಳಂತ ಹೇಳ್ಬೇಕು ವೈದ್ಯರಿಗೆ, ಡಾಕ್ಟರ್ಗಳಿಗೆ. ಅವರ ಹೇಳಲಿಕ್ಕೆ ಆಗೋದಿಲ್ಲ ಅವರು. ಯಾಕಂದ್ರೆ ಡಾಕ್ಟರ್ಗಳಿಂದ ಪೇಷಂಟ್ ಬದುಕೋದಿಲ್ಲ, ಪೇಷಂಟಿಂದ ಡಾಕ್ಟರ್ ಬದುಕಿರೋದು ಸತ್ಯ. ಹೀಗೆ ನಾವು ಸರಿಯಾಗಿ ತಿಳ್ಕೊಬೇಕು. ನಮ್ಮ ಆರೋಗ್ಯ ಸರಿ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು, ನಮ್ಮ ಆಹಾರವನ್ನೇ ಔಷಧಿಯಾಗಿ ತೆಗೆದುಕೊಳ್ಬೇಕು, ಸಮಯವೇ ಔಷಧಿ ಆಗಬೇಕು. ಇದ್ರ ಜೊತೆ ಜೊತೆಗೆ ಮನೆ ಮದ್ದು ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಮನೆ ಮದ್ನಲ್ಲಿ ಬಹಳ ಮುಖ್ಯವಾಗಿ ಹೇಳ್ತೇನೆ ನೋಡ್ರಿ. ಬಿಲ್ಪತ್ರೆ ಕಾಯಿ ತಿರುಳಾದ್ರೂ ತೆಗೆದುಕೊಳ್ಬೋದು, ಕಾಯಿ ತಿರುಳು ಸಿಗ್ಲಿಲ್ಲ ಅಂದ್ರೆ ಅದು ಎಲೆ ತೆಗೆದುಕೊಳ್ಳಿ. ಎರಡನೇದು ಅಮೃತ ಬಳ್ಳಿ, ಮೂರನೇದು ಗರಿಕೆ, ನಾಲ್ಕನೇ ತಂಗಡಿ ಹೂವು. ಇವು ನಾಲ್ಕನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಒಣಗಿಸಿ ಪುಡಿ ಮಾಡಬೇಕು. ಈ ಪುಡಿಯನ್ನು ಬೆಳಗ್ಗೆ ಒಂದು ಚಮಚ, ಸಾಯಂಕಾಲ ಒಂದು ಚಮಚ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು. ಇದರ ಜೊತೆ ಜೊತೆಗೆ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು 3-4 ಎಲೆ ಅಮೃತ ಬಳ್ಳಿ ಎಲೆಯನ್ನು ಸೇವನೆ ಮಾಡೋದು ಬಹಳ ಒಳ್ಳೆಯದು. ಇದು ಮನೆಮದ್ದು, ಒಂದನೇ ಮನೆಮದ್ದು. ಇನ್ನು ಎರಡನೇ ಮನೆಮದ್ದು ಏನಂತ ಹೇಳಿದ್ರೆ ಡಯಾಬಿಟಿಸನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡ್ಕೊಳ್ಳಿಕ್ಕೆ ಮೆಂತ್ಯ ಕಾಳು ಒಂದು ಚಮಚ ರಾತ್ರಿ ಮೆಂತ್ಯ ಕಾಳನ್ನು ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಖಾಲಿ ಹೊಟ್ಟೆಯಲ್ಲಿ ಅಗದು ಅಗದು ಸೇವನೆ ಮಾಡೋದು. ಇದು ಎರಡನೇ ಮನೆಮದ್ದು. ಇನ್ನು ಮೂರನೇ ಮನೆಮದ್ದು ಏನಂತ ಹೇಳಿದ್ರೆ ಆಹಾರವೇ ಮೂರನೇ ಮನೆಮದ್ದು. ಸೋರೆಕಾಯಿ, ಬೂದು ಕುಂಬಳಕಾಯಿ, ಆಮೇಲೆ ಹಾಗಲಕಾಯಿ. ಹಾಗಲಕಾಯಿ ನೋಡ್ರಿ, ಸೇಮ್ ಪ್ಯಾಂಕ್ರಿಯಾಸ್ ಇದ್ದಂಗೆ ಇರ್ತದೆ. ಪ್ಯಾಂಕ್ರಿಯಾಸ್ಗೆ ಅಮೃತ ಇದು ಹಾಗಲಕಾಯಿ. ಹಾಗಲಕಾಯಿ ಹಾಗೆ ಈ ಸೊಪ್ಪುಗಳಲ್ಲಿ ನುಗ್ಗೆ ಸೊಪ್ಪು, ಈ ಮುಖ್ಯವಾಗಿರ್ತಕ್ಕಂಥ ಆಹಾರಗಳನ್ನು ಹೇಳಿದ್ದೀನಿ. ಎಲ್ಲ ಸೊಪ್ಪು ತರಕಾರಿಗಳು ಒಳ್ಳೆದೇ, ಆದರೆ ಈ ಸೊಪ್ಪು ತರಕಾರಿಗಳು, ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಈ 2 ಸೊಪ್ಪುಗಳು, ಈ 3 ತರಕಾರಿಗಳು ಡಯಾಬಿಟಿಸನ್ನು ಬೇಗ ರಿವರ್ಸ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತವೆ. 5 ಈ ತರಕಾರಿಗಳು, ಈ ಸೊಪ್ಪು ತರಕಾರಿಗಳು, ಈ 5 ಪ್ರಮುಖವಾಗಿರ್ತಕ್ಕಂಥ ಇವುಗಳು ನಮ್ಮ ಡಯಾಬಿಟಿಸನ್ನು ಬೇಗ ರಿವರ್ಸ್ ಮಾಡಲಿಕ್ಕೆ ಔಷಧಿಯಾಗಿಯೇ ಇವು ಕೆಲಸ ಮಾಡ್ತವೆ. ಇದಿಷ್ಟು ಮಾಡಿ ಬೆಳಗ್ಗೆ ಎದ್ದು ನೀವೇನು ಮಾಡಬೇಕು? ಪ್ರಾಣಾಯಾಮ ಮಾಡಬೇಕು. ಪ್ರಾಣಾಯಾಮ ನಮ್ಮ ಬೀಟಾ ಸೆಲ್ಸ್ಗಳನ್ನ, ಪ್ಯಾಂಕ್ರಿಯಾಸನ್ನು ರೆಜ್ಯುನೇಷನ್ ಮಾಡೋದ್ರಲ್ಲಿ, ಸೆಲ್ ರಿಸೆಪ್ಟರ್ಗಳನ್ನ ರೆಜ್ಯುನೇಷನ್ ಮಾಡೋದ್ರಲ್ಲಿ ಬಹಳ ಅದ್ಭುತ ಕೆಲಸ ಮಾಡ್ತದೆ. ಅಪಾನ ಮುದ್ರೆಯಲ್ಲಿ ಕಪಾಲಭಾತಿ 10 ನಿಮಿಷ. ಆಮೇಲೆ ಪ್ರಾಣ ಮುದ್ರೆಯಲ್ಲಿ ಕಪಾಲಭಾತಿ 10 ನಿಮಿಷ. ಹೃದಯ ಮುದ್ರೆಯಲ್ಲಿ ಕಪಾಲಭಾತಿ 10 ನಿಮಿಷ. 30 ನಿಮಿಷ ಕಪಾಲಭಾತಿ ಮಾಡಿದ್ರೆ ಇದು ಮೆಡಿಸನ್ ಆಗುತ್ತೆ. ಡಾಕ್ಟರ್ ಹೇಳ್ತಾರಲ್ಲ, 50 mg ತಗೋರಿ, 100 mg ತಗೋರಿ, ಹೀಗೆಲ್ಲ ಹೇಳ್ತಾರಲ್ಲ, ಹಾಗೆ ಈ ಪ್ರಾಣಾಯಾಮನೂ ಕೂಡ ಇಷ್ಟು ಡ್ಯೂರೇಷನ್ ಮಾಡಿದ್ರೆ ಮಾತ್ರ ಉಪಯೋಗ ಆಗುತ್ತೆ. ಇದ್ರ ಮೇಲೆ ಹಲವಾರು ರಿಸರ್ಚ್ ಮಾಡಿದ್ವಿ ನಾವು. ನೀವು ಸುಮ್ಮನೆ ಕಾಟಾಚಾರಕ್ಕೆ ಒಂದು 2 ನಿಮಿಷ 5 ನಿಮಿಷ ಮಾಡಿದ್ರೆ ಉಪಯೋಗ ಆಗೋದಿಲ್ಲ. ಅರ್ಧ ಗಂಟೆ ಕಪಾಲಭಾತಿ ಮಾಡಬೇಕು. ಈ ಪ್ರಾಣಾಯಾಮದ ಸೈಡ್ ಎಫೆಕ್ಟ್ ತುಂಬ ಇದ್ದಾವೆ. ಆ ಸೈಡ್ ಎಫೆಕ್ಟಿಂದ ಕಿಡ್ನಿ ಹಾಳಾಗುತ್ತೆ, ಲಿವರ್ ಹಾಳಾಗುತ್ತೆ, ಹಾರ್ಟಿಗೆ ತೊಂದರೆ ಆಗುತ್ತೆ, ಬ್ರೈನಿಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ನಲ್ಲ. ಈ ಪ್ರಾಣಾಯಾಮದ ಸೈಡ್ ಎಫೆಕ್ಟ್ ಇದೆ. ಯಾವ ಸೈಡ್ ಎಫೆಕ್ಟ್ ಅಂದರೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ, ಕಿಡ್ನಿ ಪ್ರಾಬ್ಲಮ್ ಆಗೋದಿಲ್ಲ, ಲಿವರ್ ಪ್ರಾಬ್ಲಮ್ ಆಗೋದಿಲ್ಲ, ನರಗಳು ಸ್ಟ್ರೆಂತ್ ಆಗಿರ್ತವೆ, 100 ವರ್ಷ ಆಯಸ್ಸು ಹೆಚ್ಚಿಗೆ ಆಗುತ್ತೆ. ಇದು ಪ್ರಾಣಾಯಾಮದ ಸೈಡ್ ಎಫೆಕ್ಟ್. ಈ ಸೈಡ್ ಎಫೆಕ್ಟ್ ಬೇಕಾ, ಆ ಸೈಡ್ ಎಫೆಕ್ಟ್ ಬೇಕಾ, ನೀವೇ ವಿಚಾರ ಮಾಡಿ. ಹೀಗೆ ಮಾಡಬೇಕು. ಇನ್ನು ಇದಾದ ಮೇಲೆ ಅನುಲೋಮ ವಿಲೋಮ ಪ್ರಾಣಾಯಾಮ. ಎಡಗಡೆ ಉಸಿರು ಬಿಡಬೇಕು, ಎಡಗಡೆನೆ ತೆಗೆದುಕೊಳ್ಬೇಕು, ಬಲಗಡೆ ಬಿಡಬೇಕು, ಬಲಗಡೆ ತೆಗೆದುಕೊಳ್ಬೇಕು, ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ. ಈ ಪ್ರಾಣಾಯಾಮದ ಅಭ್ಯಾಸ ಅನುಲೋಮ ವಿಲೋಮ. ಇನ್ನು ಮೂರನೇ ಪ್ರಾಣಾಯಾಮ ಉಜ್ಜಾಯಿ. ನಾಲ್ಕನೇ ಪ್ರಾಣಾಯಾಮ ಭ್ರಾಮರಿ. ಹೀಗೆ ಈ ಪ್ರಾಣಾಯಾಮಗಳ ಅಭ್ಯಾಸ ಮಾಡಿ, ಮನೆ ಮದ್ದುಗಳನ್ನು ಮಾಡ್ಕೊಳ್ಳಿ, ಲೈಫ್ ಸ್ಟೈಲ್ನ ಸರಿ ಮಾಡಿ. ಯಾಕೆ ಡಯಾಬಿಟಿಸ್ ಹೋಗೋದಿಲ್ಲ ನೋಡಿ. ಕರ್ನಾಟಕದಲ್ಲಿ 50%ಗಿಂತನೂ ಜಾಸ್ತಿ ಜನರಿಗೆ ಡಯಾಬಿಟಿಸ್ ಬಂದಿದೆ. ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ 50 ರೂಪಾಯಿ ಮಿನಿಮಮ್, ಇನ್ಸುಲಿನ್ ಆದರೆ 100-200 ರೂಪಾಯಿ ಖರ್ಚಾಗುತ್ತೆ. ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ 50 ರೂಪಾಯಿ ಖರ್ಚು ಲೆಕ್ಕ ಹಾಕಿದರೆ 50 ರೂಪಾಯಿ ಇಂಟು 4 ಕೋಟಿ ಲೆಕ್ಕ ಹಾಕಿ ಎಷ್ಟು ದುಡ್ಡು ಹೋಯ್ತು. ಆ ಔಷಧಿ ತೆಗೆದುಕೊಳ್ಳೋದ್ರಿಂದ ಏನಾಗುತ್ತೆ, ಕಿಡ್ನಿ ಫೇಲ್ ಆಗುತ್ತೆ. ಆವಾಗ ಡಯಾಲಿಸಿಸ್ಗೆ ವಾರಕ್ಕೆ ನಿಮಗೆ 2-3 ಡಯಾಲಿಸಿಸ್ ಅಂದರೆ 8-10 ಸಾವಿರ, ಅದನ್ನ ಲೆಕ್ಕ ಹಾಕಿ. ಅದರಿಂದ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬೈಪಾಸ್, ಓಪನ್ ಹಾರ್ಟ್ ಸರ್ಜರಿ, ಅದ್ರದ್ದು ಲೆಕ್ಕ ಹಾಕಿ. ಮತ್ತೆ ದೇಶ ಉದ್ಧಾರ ಆಗಂದ್ರೆ ಹೆಂಗಾಗುತ್ತೆ? ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಹೆಲ್ತ್ ಬಜೆಟ್ ಅನ್ನ ಕಡಿಮೆ ಮಾಡಬೇಕು. ಹೆಲ್ತ್ಗೆ ಖರ್ಚು ಮಾಡ್ತಕ್ಕಂಥ ಒಂದು ಸಮಸ್ಯೆಯಿಂದ ನಾವು ಸಂಪೂರ್ಣವಾಗಿ ಹೊರಗಡೆ ಬರಬೇಕು. ನ್ಯಾಚುರಲ್ ಹೆಲ್ತ್ ಇನ್ಶೂರೆನ್ಸ್ ನಮಗೆ ಬೇಕು ಅಂದರೆ ನಾವು ಹೇಳಿರ್ತಕ್ಕಂಥದ್ದನ್ನ ಅಳವಡಿಸ್ಕೊಂಡು ನೋಡಿ. ನಿಮ್ಮ ಡಯಾಬಿಟಿಸ್ ರಿವರ್ಸ್ ಆಗಲಿಲ್ಲ ಅಂದರೆ ನೀವು ನಮ್ಮ ಆಶ್ರಮಕ್ಕೆ ಬಂದು ನಮ್ಮನ್ನು ಪ್ರಶ್ನೆ ಮಾಡಿ. ಆದರೆ ಮಾನಸಿಕವಾಗಿ ಸ್ವಸ್ಥವಾಗಿರಬೇಕು ನೀವೆಲ್ಲ, ಇದನ್ನು ಅಕ್ಸೆಪ್ಟ್ ಮಾಡಬೇಕು, ಮನಸ್ಸು ಕ್ಲಿಯರ್ ಇರಬೇಕು. ಕೆಲವರು ಮನಸ್ಸೇ ಕ್ಲಿಯರ್ ಇಲ್ಲ ಅಂದರೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ.
99%ನಷ್ಟು ಜನರನ್ನ ನಾವು ಡಯಾಬಿಟಿಸಿಂದ ಹೊರಗಡೆ ತರ್ಬೋದು. 99%, 100 ಔಟ್ ಆಫ್ 100 ತರ್ಬೋದು. ಆದರೆ 1% ಇರಲಿ ಅಂತ ಸುಮ್ಮನೆ ಬಿಟ್ಟಿದ್ದೇವೆ ನಾವು ಅಷ್ಟೇ. ಹಾಗೆ ಡಯಾಬಿಟಿಸಿನ ಈ ಒಂದು ವಿಷದ ಅಂಶಗಳಿಂದ ನಾವು ಸರಿಯಾಗಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದು ಈ ವಿಡಿಯೋದಿಂದ ನೀವು ತಿಳ್ಕೊಂಡಿದ್ದೀರಾ ಅಂತ ನಾನು ಭಾವಿಸಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ತಾವು ನೇರವಾಗಿ ಆಶ್ರಮಕ್ಕೆ ಭೇಟಿ ಕೊಡಿ. ಜೊತೆಗೆ ನಮ್ಮ ಆಶ್ರಮದಲ್ಲಿ ಯೋಗ ಮತ್ತು ಆಹಾರ ಪದ್ಧತಿಯಿಂದ ರೋಗಗಳನ್ನು ಬರದಂತೆ ಹೇಗೆ ತಡಿಬೇಕು, ಯಾವುದೇ ರೋಗಗಳನ್ನು ಥೆರಪೆಟಿಕ್ ಯೋಗದಿಂದ ಆಹಾರ ಪದ್ಧತಿಯಿಂದ ಹೇಗೆ ಸರಿ ಮಾಡ್ಕೊಳ್ಬೇಕು ಅನ್ನುವ ಒಂದು ಶಿಬಿರವನ್ನು ಪ್ರತಿ ತಿಂಗಳು 5 ದಿವಸ ನಡೆಸ್ತಾ ಇದ್ದೇವೆ. ಆಸಕ್ತಿ ಇರೋರು ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.